ನಮಸ್ಕಾರ ಫ್ರೆಂಡ್ಸ್, K- Studio ದ ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆ ಮತ್ತೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಒಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡೋಕೆ ಬರ್ತೀನಿ. ಅದು without investment, zero ಇನ್ವೆಸ್ಟ್ಮೆಂಟಿಂದ ನೀವು ಹಣನ ಮಾಡ್ಬೋದು. ಅದು work from home, work from ಮೊಬೈಲಿಂದ. ನೀವೇನು ಇಲ್ಲಿ 1 ರೂಪಾಯಿನೂ ಇನ್ವೆಸ್ಟ್ ಮಾಡೋ ಹಾಗಿಲ್ಲ. ಈ ವಿಡಿಯೋದಿಂದ ಪ್ರತಿಯೊಬ್ಬರು ಫ್ರೀಯಾಗಿ 200 ರೂಪಾಯಿನ ಫ್ರೀಯಾಗಿ ಅರ್ನಿಂಗ್ ಮಾಡ್ಕೋಬೋದು. ಇದರಿಂದ ನೀವು ಎರಡು ರೀತಿ ಒಳಗೆ ಅರ್ನಿಂಗ್ ಮಾಡ್ಕೋಬೋದು. ನಾನು ಫಸ್ಟು ಅಕೌಂಟ್ ಕ್ರಿಯೇಟ್ ಮಾಡೋದು ಹೆಂಗಂತಂದು ಹೇಳ್ಕೊಡ್ತೀನಿ, ಆಮೇಲೆ ಎರಡು ರೀತಿಯಿಂದ ಅರ್ನಿಂಗ್ ಮಾಡೋದಂತಲೂ ಹೇಳ್ಕೊಡ್ತೀನಿ ಈ ವಿಡಿಯೋದಾಗ. ಸೊ ವೇಟ್ ಮಾಡಿರಿ. ಅಕೌಂಟ್ ಓಪನ್ ಮಾಡೋಕೆ ಫಸ್ಟು ನಿಮಗೆ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು, ಅಕೌಂಟ್ ನಂಬರು ಮತ್ತು ನೀವು ಮೊಬೈಲ್ ನಂಬರ್ ಕೊಡ್ತೀರಲ್ಲ, ಅದು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು. ಲಿಂಕ್ ಆಗಿಲ್ಲ ಅಂತಂದ್ರೆ ಲಿಂಕ್ ಆಗಿರೋ ನಂಬರ್ನ ಕೊಡಿರಿ. ನೀವೇನಾದ್ರು ಬೇರೆ ನಂಬರ್ ಕೊಟ್ರೆ ಅಂದ್ರೆ ಇನ್ನೊಂದು ಸರಿ ನೀವು ಅಕೌಂಟ್ನ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ನೀವು ಡೀಟೇಲ್ಸ್ ಕೊಟ್ಟಿರ್ತೀರಿ, ಅದು ತೊಗೊಳ್ಳೋದಿಲ್ಲ. ಸೊ ವೇಸ್ಟ್ ಆಗುತ್ತೆ. ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ನ ಕೊಟ್ಟು ಎಂಟರ್ ಮಾಡ್ಕೊರಿ. ಅದು ಯಾವ ಅಪ್ಲಿಕೇಶನ್ ಅಂತ ಈಗ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಹೊಡೀರಿ. ಬೆಲ್ ಬಟನ್ ಹೊಡೆದು ನೋಟಿಫಿಕೇಶನ್ ಆನ್ ಮಾಡ್ಕೊರಿ. ಅಂದರೆ ಇಂಥ ವೀಡಿಯೋನೂ ಕೂಡ ನೀವು ಮಿಸ್ ಮಾಡ್ಕೊಳಂಗಿಲ್ಲ. ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಬರ್ತೈತಿ, ನೋಡ್ಬೋದು. ಮೊದಲನೇದಾಗಿ ಇದು ಡಿಮಾರ್ಟ್ ಅಕೌಂಟ್ ಓಪನಿಂಗ್ ಮಾಡ್ಕೊಳ್ಳೋದು. ಡಿಮಾರ್ಟ್ ಅಕೌಂಟ್ ಅಂತಂದ್ರೆ ಈಗ ನೀವು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕೇಳಿರ್ತೀರಿ. ಸ್ಟಾಕ್ ಮಾರ್ಕೆಟ್ ಒಳಗೆ ಇನ್ವೆಸ್ಟ್ ಮಾಡ್ಬೇಕಂದ್ರೆ ನೀವು ನಿಮ್ಗೊಂದು ಡಿಮಾರ್ಟ್ ಅಕೌಂಟು ಬೇಕಾಕತಿ. ಕೆಲವೊಂದು ಕಡೆ ನೀವು ಅದನ್ನು ದುಡ್ಡು ಕೊಟ್ಟು ಮಾಡ್ಕೋಬೇಕಾಕತಿ. ಬಟ್ ನಾನಿಲ್ಲಿ ಕೆಳಗೆ ಲಿಂಕ್ ಕೊಟ್ಟೀನಿ, ಅದು ಕ್ಲಿಕ್ ಮಾಡಿ ಓಪನ್ ಮಾಡ್ಕೊರಿ. ಅದು ಫ್ರೀಯಾಗೇ ಇರ್ತೈತಿ. ಸೊ ಡಿಮಾರ್ಟ್ ಅಕೌಂಟ್ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಟ್ರೇಡ್ ಮಾಡಕ್ಕೆ ಹೋಗಿರಲ್ಲ, ಮೊದಲಲ್ಲಿ ನೀವು ಅಮೌಂಟ್ನ ಡೆಪಾಸಿಟ್ ಮಾಡಬೇಕಾಗತ್ತೆ. ಒಂಥರ ಬ್ಯಾಂಕ್ ಇದ್ದಂಗೆ, ಬ್ಯಾಂಕ್ನೊಳಗೆ ಹೆಂಗೆ ಡೆಪಾಸಿಟ್ ಮಾಡ್ತೀರಿ ನೋಡು, ಸೇಫ್ ಆಗಿರೋದಕ್ಕೆ. ಸೊ ಇದು ಕೂಡ ಹಂಗೆ ವ್ಯಾಲೆಟ್ ಅಂತೀವಲ್ಲ, ಆ ಥರ ಇದು ವರ್ಕ್ ಮಾಡುತ್ತೆ. ಸೊ ಇದರೊಳಗೆ ನೀವು ಯಾವುದೇ ರೀತಿ ಹಣನ ಕಳ್ಕೊಳ್ಳೋಂಗಿಲ್ಲ. ಭಾಳ ಅಂದ್ರೆ ಭಾಳ ಸೇಫಾಗಿ ಅಮೌಂಟು ಇರ್ತೈತಿ. ಇದು RBI guidelines ಒಳಗೆ, ಅಂದ್ರೆ ಗೌರ್ಮೆಂಟ್ ಅಂಡರ್ ಒಳಗನ ಕೆಲಸ ಮಾಡ್ತಿರ್ತೈತಿ. ನಿಮ್ಮ 1 ರೂಪಾಯಿನೂ ಯಾರು ಅದರೊಳಗಿಂದ ಎತ್ಕೊಳಕ್ಕೆ ಆಗಂಗಿಲ್ಲ. ಫುಲ್ ರಿಸ್ಟ್ರಿಕ್ಷನ್ ಕೂಡ ಇರ್ತೈತಿ. ಅಂದರೆ ನಿಮ್ಮ ಮೊಬೈಲಿಗೆ OTP ಕಳಿಸ್ತಾರ, ಆ OTP ಕಳಿಸಿ ನಿಮ್ಮ ಗುರುತುಗಳನ್ನು ಕೊಟ್ಟ ಮೇಲೆನ ಅದು ಓಪನ್ ಆಕತಿ. ಸೊ ಫುಲ್ ಸೆಕ್ಯೂರ್ ಆಗಿರ್ತೈತಿ ಅಮೌಂಟು. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಅಕೌಂಟ್ನ ಓಪನ್ ಮಾಡ್ಕೊಳ್ಳೋದು ಹೆಂಗಂತಂದು ಇಲ್ಲ ಮಗ್ಲ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ಅಂತ ಸ್ಕ್ರೀನ್ ಮ್ಯಾಗ ಬರ್ತದೆ ನೋಡ್ರಿ. ಸ್ಟೆಪ್ ಬೈ ಸ್ಟೆಪ್ ಪೂರ್ತಿ ಹೇಳ್ತೀನಿ, ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೇನು ಗೊತ್ತಾಗಿಲ್ಲ, ಅದಕ್ಕೆ ವಿಡಿಯೋನ ಪೂರ್ತಿ ಎಂಡ್ ತನಕ ನೋಡ್ರಿ. ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಈ ಅಪ್ಲಿಕೇಶನ್ ಲಿಂಕ್ನ ಕೊಟ್ಟೇನಿ, ಹೋಗಿ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿ ಇಂಟರ್ಫೇಸು ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, your mobile number ಅಂತೈತಿ. ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿರಿ. ಹಂಗೆ ಕೆಳಗೆ ಇಲ್ಲಿ ಕೂಪನ್ ಕೋಡ್ ಅಪ್ಲೈಡ್ ಸಕ್ಸಸ್ಫುಲ್ ಅಂತೈತಲ್ಲ, ಅಲ್ಲಿ ಇಲ್ಲಿ ಸ್ಕ್ರೀನ್ ಮ್ಯಾಗ ಕಾಣುವಂಥದ್ದು ಕೂಪನ್ ಕೋಡ್ನ, ರೆಫರಲ್ ಕೋಡ್ನ ಅಪ್ಲೈ ಮಾಡಿರಿ. ಅದು ನನ್ನ ರೆಫರಲ್ ಕೋಡು. ಅದನ್ನ ನೀವು ಅಪ್ಲೈ ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಯಾವುದೇ ರೀತಿ ಅರ್ನಿಂಗು ಸಿಗಂಗಿಲ್ಲ. ಸೊ ಯಾವುದೇ ರೀತಿ ಬೆನಿಫಿಟನ್ನು ಸಿಗೋದಿಲ್ಲ. ಸೊ ಮಸ್ಟ್ ಆ್ಯಂಡ್ should ಈ ರೆಫರಲ್ ಕೋಡ್ನ ಅಲ್ಲಿ ಹಾಕ್ರಿ. ಕೆಲವೊಂದು ಸರಿ ತೊಗೊಂಡಿರ್ತೈತಿ, ಒಂದೊಂದು ಸರಿ ತೊಗೊಂಡಿರಂಗಿಲ್ಲ. ಸೊ ತೊಗೊಂಡಿಲ್ಲ ಅಂತಂದ್ರೆ ಹಾಕ್ರಿ. ಹಾಕಿ ನೆಕ್ಸ್ಟು ಓಪನ್ ಡಿಮಾರ್ಟ್ ಅಕೌಂಟ್ ಅಂತ ಐತಲ್ಲ, ಇದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ನೆಕ್ಸ್ಟು ಸ್ವಲ್ಪ ಹೊತ್ತು ವೇಟ್ ಮಾಡಿರಿ. ನಿಮ್ಮ ಮೊಬೈಲ್ ನಂಬರ್ ಹಾಕಿರ್ತಾರಲ್ಲ, ಅದಕ್ಕೆ ಒಂದು OTP ಕಳಿಸ್ತಾರ, ಒನ್ ಟೈಮ್ ಪಾಸ್ವರ್ಡ್ನ, ಅದನ್ನು ಅಪ್ಲೈ ಮಾಡಬೇಕು. ಇಲ್ಲಿ OTP enter ಮಾಡಿ ಸಬ್ಮಿಟ್ OTP ಮ್ಯಾಗ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಇಂಟರ್ಫೇಸು ಈ ರೀತಿ ಬರ್ತೈತಿ. ನಿಮ್ಮ ಇಮೇಲ್ನ ಇಲ್ಲಿ ಎಂಟರ್ ಮಾಡಿರಿ.
ಎಂಟರ್ ಮಾಡಿದ್ಮ್ಯಾಗ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿರಿ. ಕಂಟಿನ್ಯೂ ಮ್ಯಾಗ ಕ್ಲಿಕ್ ಮಾಡಿಂದ ನೆಕ್ಸ್ಟ್ ಇಂಟರ್ಫೇಸು ಈ ರೀತಿ ಓಪನ್ ಆಗುತ್ತೆ. ನೀವು ಕೊಟ್ಟಿರ್ತೀರಲ್ಲ ಜಿಮೇಲ್ ಅಕೌಂಟು, ಆ ಇಮೇಲ್ ಐಡಿಗೆ ನಿಮ್ಗೆ ಒಂದು OTP ಕಳಿಸ್ತಾರೆ. ಆ ಜಿಮೇಲ್ ಅಕೌಂಟ್ನಾಗ ಹೋಗಿ ಚೆಕ್ ಮಾಡಿರಿ. ಇಲ್ಲಿ ನೋಡ್ಬೋದು 5 ಪೈಸಾ ಅಂತ ಫಸ್ಟಿಗೆ ಕೊಟ್ಟರಲ್ಲ, ಈ ರೀತಿ ಒಂದು ಮೇಲ್ ಬಂದಿರ್ತೈತಿ. ಅದನ್ನ ಓಪನ್ ಮಾಡಿರಿ. ಓಪನ್ ಮಾಡಿ ಈ ರೀತಿ ಒಂದು OTP ಕಳಿಸ್ತಾರೆ. ಅದನ್ನ ಕಾಪಿ ಮಾಡಿಕೊಂಡು ಅಥವಾ ನೆನ್ಪಿಟ್ಕೊಂಡು ಇಲ್ಲಿ ಬಂದು ಅದನ್ನ ಎಂಟರ್ ಮಾಡಿರಿ.
OTPನ ಎಂಟರ್ ಮಾಡಿದ ಮೇಲೆ ನೆಕ್ಸ್ಟು ಈ ರೀತಿ ಇಂಟರ್ಫೇಸು ಓಪನ್ ಆಕತಿ. ಇಲ್ಲಿ ನೀವು ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ ಏನೈತಿ ಅದನ್ನು ಇಲ್ಲಿ ಎಂಟರ್ ಮಾಡಿರಿ. ಎಂಟರ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಅದು ಈ ರೀತಿ ನಿಮ್ಮದು ಹೆಸರು ಈ ರೀತಿ ತೋರಿಸ್ತೈತಿ ಇಂಟರ್ಫೇಸು. ಇಲ್ಲೇ ಎಸ್ ಅಂತಂದು ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಈ ಥರ ತೋರಿಸುತ್ತಾ ನೋ thanks ಅಂತಂದು ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಹೆಸರು, ನಿಮ್ಮ ಪ್ಯಾನ್ ಕಾರ್ಡ್ ನಂಬರು ಮತ್ತು ನಿಮ್ಮದು ಡೇಟ್ ಆಫ್ ಬರ್ತ್ ಏನಿರ್ತದೆ, ಪ್ಯಾನ್ ಕಾರ್ಡ್ನಾಗ ಡೇಟ್ ಆಫ್ ಬರ್ತ್ ಹೆಂಗಿರುತ್ತಲ್ಲ ಅದನ್ನ ಕರೆಕ್ಟಾಗಿ ಅಲ್ಲೇ ಎಂಟರ್ ಮಾಡಿರಿ. ಎಂಟರ್ ಮಾಡಿದ ಮೇಲೆ ನಿಮ್ಮದು ಕಂಟಿನ್ಯೂ ಅಂತಂದು ಕ್ಲಿಕ್ ಮಾಡಿರಿ. ಈಗ ನೆಕ್ಸ್ಟು ಈ ರೀತಿ ಇಂಟರ್ಫೇಸು ಓಪನ್ ಆಕತಿ. ಇಲ್ಲೇ ಬ್ಯಾಂಕ್ ಡೀಟೇಲ್ಸ್ನ ಕೊಡಬೇಕಾಗುತ್ತೆ. ಯಾಕಂದ್ರೆ ನೀವು ಗಳಿಸಿರುವಂಥ ಹಣನ ನೀವು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ತೊಗೋಬೇಕಾಗಿರುತ್ತೆ. ಅದಕ್ಕೆ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರು ಮತ್ತು IFSC ಕೋಡ್ನ ಕರೆಕ್ಟಾಗಿ ಎಂಟರ್ ಮಾಡಿ ಒಂದ್ಸರಿ ಚೆಕ್ ಮಾಡ್ಕೊರಿ. ಚೆಕ್ ಮಾಡಿಕೊಂಡು ವೆರಿಫೈ ಮ್ಯಾಗ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಇಂಟರ್ಫೇಸು ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಏನಿರುತ್ತಲ್ಲ, ಬ್ಯಾಂಕ್ ನೇಮು, ಬ್ರಾಂಚ್ ಯಾವುದು ಅನ್ನೋದನ್ನು ತೋರಿಸ್ತಾರೆ. ನೆಕ್ಸ್ಟು ಇಲ್ಲಿ ಪ್ರೊಸೀಡ್ ಮ್ಯಾಗ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ಮ್ಯಾಗ ನಿಮ್ಮದು ನೆಕ್ಸ್ಟ್ ಈ ರೀತಿ ಓಪನ್ ಆಗುತ್ತೆ, your address as per KRA ಅಂತಂದು. ಓಕೆ, ನೆಕ್ಸ್ಟ್ ಪ್ರೊಸೀಡ್ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ನೆಕ್ಸ್ಟು ಪರ್ಸನಲ್ ಡೀಟೇಲ್ಸ್ ಅಂತಂದು ಈ ರೀತಿ ಇಂಟರ್ಫೇಸು ಓಪನ್ ಆಕತಿ. ಇಲ್ಲಿ ನೀವು ನಿಮ್ಮದು ಜೆಂಡರ್ ಯಾವುದು ಮತ್ತು ನಿಮ್ಮದು ಮಟೀರಿಯಲ್ ಸ್ಟೇಟಸು, ಅಂದರೆ ನೀವು ಮ್ಯಾರಿಡಾ ಅನ್ಮ್ಯಾರಿಡಾ ಅದನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಮತ್ತು ಫಾದರ್ಸ್ ನೇಮ್ನ ಇಲ್ಲಿ ಕರೆಕ್ಟಾಗಿ ಎಂಟರ್ ಮಾಡಬೇಕಾಗುತ್ತೆ. ಸೊ ಇದನ್ನೆಲ್ಲ ಫಿಲ್ ಮಾಡ್ಕೊರಿ. ನೆಕ್ಸ್ಟು ಕೆಳಗೆ ಸ್ಕ್ರೋಲ್ ಮಾಡಿರಿ. ನೆಕ್ಸ್ಟು ಇಲ್ಲಿ ಎಜುಕೇಷನ್ ಏನಾಗೈತೆ ನಿಮ್ಮದು ಮತ್ತು ನೀವು ಕೆಲಸ ಏನು ಮಾಡ್ತೀರಿ ಅನ್ನೋದನ್ನು ಇಲ್ಲಿ ಎಂಟರ್ ಮಾಡಿರಿ. ಎಲ್ಲಿ ತನಕ ಕಲ್ತೀರಿ ಅನ್ನೋದನ್ನು, ನೆಕ್ಸ್ಟು ಏನು ಕೆಲಸ ಮಾಡಕತ್ತೀರಿ ಅನ್ನೋದನ್ನು ಎಂಟರ್ ಮಾಡಿರಿ. ನೆಕ್ಸ್ಟ್ ಇಲ್ಲಿ ಆ್ಯನ್ಯುವಲ್ ಇನ್ಕಮ್ ಅದನ್ನು 0 to 1 ಅಂತಂದು ಟಿಕ್ ಮಾಡಿರಿ. Next your years of experience in stock market ಅಂತ ಐತಿ, ಇದನ್ನು ನೀವು 0 ಅಂತಂದಿಡ್ರಿ. ಯಾಕಂದ್ರೆ ಈಗ ಫಸ್ಟ್ ಟೈಮ್ ನೀವು ಇದನ್ನು ಓಪನ್ ಮಾಡಕತ್ತಿರ್ತೀರಿ. ಸೊ ಅದಕ್ಕೆ 0 ಅಂತಂದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಎರಡು ಟಿಕ್ ಆಗಿರ್ತಾವಲ್ಲ, ವಾಸ್ ಬಾರ್ನ್ ಇನ್ ಇಂಡಿಯಾ ಮತ್ತು ಅದಕ್ಕೆ I have read accepted and declaration ಅಂತ ಐತಲ್ಲ, ಅದನ್ನು ಟಿಕ್ ಆಗಿಲ್ಲ ಅಂದ್ರೆ ಎರಡು ಟಿಕ್ ಮಾಡಿಕೊಂಡು ಕಂಟಿನ್ಯೂ ಮ್ಯಾಗ ಕ್ಲಿಕ್ ಮಾಡಿರಿ. ನೆಕ್ಸ್ಟು ಈ ರೀತಿ ಓಪನ್ ಆಗುತ್ತಾ, ಟೇಕ್ ಅ ಸೆಲ್ಫಿ ಅಂತಂದು. ಇಲ್ಲೇ ನೀವು ಪ್ಲಸ್ ಮ್ಯಾಗ ಕ್ಲಿಕ್ ಮಾಡಿಕೊಂಡು ಟೇಕ್ ಸೆಲ್ಫಿ ಅಂತ ಐತಲ್ಲ, ಇದ್ರ ಮ್ಯಾಗ ಕ್ಲಿಕ್ ಮಾಡಿಕೊಂಡು ಕರೆಕ್ಟಾಗಿ ಒಂದು ಕ್ಲಿಕ್ ಮಾಡ್ಕೊರಿ. ಟೇಕ್ ಸೆಲ್ಫಿ ಅಂತಂದು ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಂದ ಈ ರೀತಿ ಬರ್ತೈತಿ. ಅಲೋ ಮ್ಯಾಗ ಕ್ಲಿಕ್ ಮಾಡಿರಿ. ನೋಡ್ಬೋದು ಈ ರೀತಿ ಸೆಲ್ಫಿ ಟಿಪ್ಸ್ ಅಂತ ಕೊಟ್ಟಾರ. Good light on your face ಅಂದ್ರೆ ಮುಖದ ಮ್ಯಾಗ ಕರೆಕ್ಟಾಗಿ ಬೆಳಕು ಬೀಳ್ತಿರ್ಬೇಕು. Look directly into the web cam ಅಂತ ಐತಿ. ಸೊ ನೀವು ಕರೆಕ್ಟಾಗಿ ನೋಡಬೇಕು, ಗ್ಲಾಸ್ ಹಾಕೋಬೇಡ್ರಿ ಮತ್ತು ಟೊಕ್ಕಿನೂ ಹಾಕೋಬಾರ್ದು. ಪ್ರೊಸೀಡ್ ಟು ಟೇಕ್ ಸೆಲ್ಫಿ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಒಂದು ಸೆಲ್ಫಿ ಕೊಡ್ರಿ. ನೆಕ್ಸ್ಟು ಈ ರೀತಿ ಓಪನ್ ಆಕತಿ. ಸಿಗ್ನೇಚರ್ ಕೊಡಬೇಕಾಗುತ್ತೆ ನಿಮ್ಮ ಕೈಯಿಂದ. ಈ ಬಾಕ್ಸ್ ಕಾಣುತ್ತಲ್ಲ ಇಲ್ಲಿ, ಅಂದರೆ ನಿಮ್ಮ ಸಿಗ್ನೇಚರ್ ಹೆಂಗೈತೆ ನೋಡಿ, ಡ್ರಾ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಮ್ಯಾಗ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಕಂಟಿನ್ಯೂ ಅಂತ ಬರ್ತೈತಿ, ಕಂಟಿನ್ಯೂ ಮ್ಯಾಗ ಕ್ಲಿಕ್ ಮಾಡಿರಿ. ನೆಕ್ಸ್ಟು ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಸ್ವಿಚ್ ಟು ಮೊಬೈಲ್ ಆ್ಯಪ್ ಅಂತ ಐತಲ್ಲ, ಇಲ್ಲಿ ಮ್ಯಾಗ ಇಂಟು ಮಾರ್ಕ್ ಐತಲ್ಲ, ಅದ್ರ ಮ್ಯಾಗ ಕ್ಲಿಕ್ ಮಾಡಿಕೊಂಡು ಈ ಸೈನ್ ಮಾಡ್ಬೇಕಾಗುತ್ತೆ. ಈ ಸೈನ್ ಮ್ಯಾಗ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ಮ್ಯಾಗ ನಿಮ್ಮದು ನೇಮು ಏನಾರ ಈ ರೀತಿ ಓಪನ್ ಆಗುತ್ತೆ. ಇಲ್ಲೇ ಬಾಕ್ಸ್ ಐತಲ್ಲ, ಅದ್ರ ಮ್ಯಾಗ ಟಿಕ್ ಮಾಡಿ ಸಬ್ಮಿಟ್ ಮ್ಯಾಗ ಕ್ಲಿಕ್ ಮಾಡಿರಿ. ಸಬ್ಮಿಟ್ ಮ್ಯಾಗ ಕ್ಲಿಕ್ ಮಾಡಿದ ಮ್ಯಾಗ ನೆಕ್ಸ್ಟು ಈ ರೀತಿ ಇಂಟರ್ಫೇಸು ಓಪನ್ ಆಗುತ್ತೆ. ಇಲ್ಲಿ ಮೇಲೆ ಒಂದು ಬಾಕ್ಸ್ ಐತಲ್ಲ, ಅದನ್ನ ಟಿಕ್ ಮಾಡಿ ಇಲ್ಲೇ ನೀವು ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡ್ಬೇಕಾಗುತ್ತೆ. ಎಂಟರ್ ಮಾಡಿ ಸೆಂಡ್ OTP ಮ್ಯಾಗ ಕ್ಲಿಕ್ ಮಾಡಿರಿ. ಸೆಂಡ್ OTP ಮ್ಯಾಗ ಕ್ಲಿಕ್ ಮಾಡಿಂದ ನಿಮ್ಮ ಮೊಬೈಲ್ ನಂಬರಿಗೆ ಒಂದು OTP ಬರ್ತೈತಿ. ಆ OTPನ ಇಲ್ಲಿ ಎಂಟರ್ ಮಾಡಿ ವೆರಿಫೈ OTP ಮ್ಯಾಗ ಕ್ಲಿಕ್ ಮಾಡಿರಿ. ವೆರಿಫೈ OTP ಮ್ಯಾಗ ಕ್ಲಿಕ್ ಮಾಡಿಂದ ನಿಮ್ಗೆ ನೆಕ್ಸ್ಟ್ ಇಂಟರ್ಫೇಸು ಈ ರೀತಿ ಓಪನ್ ಆಗುತ್ತೆ. ನೆಕ್ಸ್ಟು ಸ್ವಲ್ಪ ವೇಟ್ ಮಾಡಿರಿ. ನೆಕ್ಸ್ಟು ಈ ಸೈನ್ ಕಂಪ್ಲೀಟೆಡ್ ಅಂತಂದು ಈ ರೀತಿ ಓಪನ್ ಆಗುತ್ತೆ, ನೋಡ್ಬೋದು. ಇದು ನಾರ್ಮಲಿ 30 ನಿಮಿಷ ಅಥವಾ 60 ನಿಮಿಷದ ವೆರಿಫೈ ಆಗೋಕ್ಕೆ ತೊಗೊತೈತಿ. ಕಂಪ್ನಿಯವರು ವೆರಿಫೈ ಮಾಡಿ ನಿಮ್ಗೊಂದು ಮೇಲ್ ಕಳಿಸ್ತಾರೆ. ಒಂದಿನ ಆದ್ಮ್ಯಾಗ ಇಮೇಲ್ IDಗೆ ನಿಮ್ಮ ID number ಮತ್ತು ಪಾಸ್ವರ್ಡ್ನ ಕಳಿಸ್ತಾರೆ. ಅದನ್ನು ಪ್ಲೇಸ್ಟೋರಿಗೆ ಹೋಗಿ ಈ 5 ಫೇಸ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ ಕ್ಲೈಂಟ್ IDನ ಮತ್ತು ಪಾಸ್ವರ್ಡ್ನ ಹಾಕಿ ಲಾಗಿನ್ ಮಾಡ್ಕೊರಿ. ಲಾಗಿನ್ ಮಾಡ್ಕೊಂಡಿಂದ ನಿಮ್ಮದು ಅಕೌಂಟ್ ಸಕ್ಸಸ್ಫುಲ್ಲಾಗಿ ಓಪನ್ ಆಕತಿ.
ಈಗ ಅಕೌಂಟ್ ಓಪನ್ ಆಯಿತು. ಮತ್ತು ಅರ್ನಿಂಗ್ ಹೆಂಗೆ ಮಾಡೋದು ಅಂದರೆ, ಇಲ್ಲಿ ಮೇಲೆ ಒಂದು ರೋಬೋಟ್ ಮಾರ್ಕ್ ಕಾಣುತ್ತಲ್ಲ, ಅದ್ರ ಮೇಲೆ ಟಿಕ್ ಮಾಡಬೇಕು. ಅದನ್ನು ಟಿಕ್ ಮಾಡಿದ ಮೇಲೆ ಇಲ್ಲಿ ನಿಮಗೆ refer and earn ಅಂತ ಸೆಕ್ಷನ್ ಕಾಣುತ್ತಲ್ಲ, ಅದ್ರ ಮೇಲೆ ಟಿಕ್ ಮಾಡಿ. ಅದರಲ್ಲಿ ನಿಮ್ಮದು ಲಿಂಕ್ ಕೊಟ್ಟಿರ್ತಾರೆ, ಅದನ್ನು ನೀವು ಕಾಪಿ ಮಾಡಿಕೊಂಡು ಅಥವಾ ಅದನ್ನು ವಾಟ್ಸಪ್ಗೆ ನೀವು ಕಳಿಸಿ ನಿಮ್ಮ ಫ್ರೆಂಡ್ಸ್ದು ಅಕೌಂಟ್ನ ಕ್ರಿಯೇಟ್ ಮಾಡಿಸಿ ಫ್ರೀಯಾಗಿ refer and earn ಮಾಡ್ಕೋಬೋದು. ನೋಡಿ, ನಾನು ಅರ್ನ್ ಮಾಡಿರೋದನ್ನು ನಾನು ವಿಡ್ರಾ ಮಾಡಿರೋದು ಇದು ಪ್ರೂಫು.
ಈ ವಿಡಿಯೋ ಡಿಸ್ಕ್ರಿಪ್ಷನಾಗ ಅಪ್ಲಿಕೇಶನ್ ಲಿಂಕ್ ಕೊಟ್ಟಿನಿ, ಕ್ಲಿಕ್ ಮಾಡಿಕೊಂಡು ಅಕೌಂಟ್ನ ಕ್ರಿಯೇಟ್ ಮಾಡಿ ಅರ್ನಿಂಗು ಸ್ಟಾರ್ಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ ಏನು ಗೊತ್ತಾಗಿಲ್ಲ ಅಂತಂದು. ಹಾಗೂ ನನ್ನ ಚಾನಲ್ನ ಮಿಸ್ ಮಾಡಲಾರ್ದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೋರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಬಾಯ್.